Kannada ವಾಹಿನಿಯ ಸರಿಗಮಪ ಚಾಂಪಿಯನ್ಶಿಪ್ ವಿನ್ನರ್ ಸುಹಾನಾ ಸೈಯದ್ ಅವರ ಧ್ವನಿಯಲ್ಲಿ ಆಟ ಆಡೋ ವಯಸ್ಸಿನಲ್ಲಿ ಹೆಸರು ಮಾಡಿ, ಗಳಿಸೋ ವಯಸ್ಸಿನಲ್ಲಿ ದಾನ ಮಾಡಿ, ರಾಜನಂತೆ ಮೆರೆಯುತ್ತಿರುವ ವಯಸ್ಸಿನಲ್ಲಿ ರಾಜಭಾರವನ್ನೇ ಬಿಟ್ಟು ಇವತ್ತು ಇಪ್ಪತ್ತೈದು ಐವತ್ತು ಕೆಜಿ ರೇಷನ್ ಕೊಟ್ಟು ಇಪ್ಪತ್ತು ಸಲ ಸ್ಟೇಟಸ್ ಇಡೋ ಜನರನ್ನು ನಾವು ನೋಡಿದ್ದೇವೆ. ಆದ್ರೆ ಕೋಟಿ ಕೋಟಿಗಟ್ಟಲೆ ದಾನ ಮಾಡಿ ಯಾರ ಮುಂದೆ ಹೇಳದೆ ಕಣ್ಮರೆಯಾಗಿರುವ ಕನ್ನಡದ ಕಣ್ಮನೆ ಮೇರು ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೋಸ್ಕರ ಈಗ ಒಂದು ಸುಂದರವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ನಿಮ್ಮ ಎಲ್ಲರ ಮೊಬೈಲ್ ಟಾರ್ಚ್ಗಳನ್ನು ದಯವಿಟ್ಟು ಆನ್ ಮಾಡೋದ್ರ ಮುಖಾಂತರ ಈ ಒಂದು ಗೀತೆಗೆ ಶೋಭೆ ನೀಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಹಾ, ದಯವಿಟ್ಟು ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ರಲ್ಲ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ವಿಶೇಷವಾಗಿರುವಂತಹ ಹಾಡನ್ನು ಈ ವೇದಿಕೆ ಮೇಲೆ ತೆಗೆದುಕೊಂಡು ಬರ್ತೀವಿ ಈಗ. ಏ ಸೂಪರ್, ನೋಡಲ್ಲಿ ನಮ್ಮ ತಾಯಿ.
ಯಾದಿ ಮ್ಯಾಲ ಶಾದಿ ಖ್ಯಾತಿಯ ಹೆಮ್ಮೆ ಗಾಯಕ ಟ್ರೆಂಡಿಂಗ್ ಸ್ಟಾರ್ Music_Mylari ಅವರಿಗೆ ವೇದಿಕೆಗೆ ಬರ್ತಾ ಇದ್ದಾರೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಹಾಡುಗಳನ್ನ ಇವತ್ತು ತಮಗೆ ಮನೋರಂಜನೆ ನೀಡಲಿಕ್ಕೆ ಈಗ ವೇದಿಕೆ ಬರ್ತಾ ಇದ್ದಾರೆ. ದಯವಿಟ್ಟು ಕಲಾವಿದರಿಗೆ ಬರ್ಲಿಕ್ಕೆ ಅಲ್ಲಿ ದಾರಿಯನ್ನ ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ, ಇದು ಉತ್ತರ ಕರ್ನಾಟಕದ ಜನಪ್ರಿಯ ವಾದ್ಯಗೋಷ್ಠಿ ಕಲಾಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ, ಜಾನಪದ ಕುಸೈ, ಸಂಗೀತ ಕುಸೈ ಎನ್ನುವಂತಹ ನಿಟ್ಟಿನೊಳಗ ಈಗ ಒಂದು ಸೊಗಸಾದ ಗೀತೆ ಕೇಳಿ ಆನಂದಿಸಿ. ಈಗ ಟ್ರೆಂಡಿಂಗ್ ಸ್ಟಾರ್ Music_Mylari ಅವರೀಗ ವೇದಿಕೆ ಬರ್ತಾ ಇದ್ದಾರೆ. ದಯವಿಟ್ಟು ಅಲ್ಲಿ ದಾರಿಯನ್ನು ಮಾಡಿಕೊಡ್ಬೇಕು ಮೈಲಾರಿ ಅವರಿಗೆ ಬರ್ಲಿಕ್ಕೆ.
ಚೆಕ್, ಗುಡಿಯಿಂದ ಬಾ, ಗುಡಿಯಿಂದ ಗುಡಿಯಿಂದ ಗುಡಿಯಿಂದ. ಓಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹದಿನಾರನೇ ವಾರ್ಷಿಕೋತ್ಸವ ಮತ್ತು ಭಗತ್ ಸಿಂಗ್ ಕ್ರಾಂತಿ ವೇದಿಕೆಯ ರಂಜಣಗಿಯವರ ಏಳನೇ ವರ್ಷದ ಸಂಭ್ರಮದೊಳಗೆ ಈಗ ಕರೆಮದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಡಗರ ಸಂಭ್ರಮದ ಈ ಒಂದು ಕಾರ್ಯಕ್ರಮಕ್ಕೆ
ಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ,
ಏ ಕುರ್ರಿ,
ಹಲೋ, ಸೈಡಿಗೆ ನಿಂತವ್ರು ಸ್ವಲ್ಪ ಕೂಡ್ರಪ್ಪ, ಹಿಂದೆ ತಾಯಂದ್ರಿ ಕಾಣಿಸ್ತಾ ಇಲ್ಲ, ಯಾರು ಎದ್ದು ನಿಂದ್ರ ಬ್ಯಾಡ್ರಿ.
ಕಾಲೇಜ ಮುಗಿಸಿ ಬರತಾಳ ನನ್ನ ಹುಡುಗಿ.
ಹೌದು ಬರ್ಲಿ ಜೋರ ಚಪ್ಪಾಳೆ.
ಹೌದಾ?
ಬಂದಿದ್ದು ಬಹಳ ಖುಷಿ ಆಯ್ತು ಮೈಲಾರಿ ಅವ್ರಿಗೆ. ಅವ್ರಿಗೆ ಎಂಟು ಗಂಟೆಗೆ ಬಾ ಅಂತ ಹೇಳಿ ಬಿಟ್ಟಿವಿ, ಏಳುವರೆಗೆ ಬಂದು ಕೂತು ಬಿಟ್ಟಾರ ಅವ್ರ ಪಾಪ.
ಎರಡು ತಾಸು ನಿದ್ರೆ ಆಯ್ತಲ್ಲ ಅಣ್ಣಂದು.
Okay, thank you. ಈಗ take rest five minutes. Okay, ಕುತ್ಕೊಳ್ರಿ ಕೂಡ್ರಿ ಈಗ. ಓಕೆ, ಈಗ ಕಾರ್ಯಕ್ರಮವನ್ನ ಮುಂದುವರಿಸ್ತಾ. ಓಕೆ, ಈಗ ಎಲ್ಲಾ ಕಲಾವಿದ್ರು ಬಂದಾರ. ಈಗ ನೆಕ್ಸ್ಟ್ ಈಗ ಸುಹಾನಾಜಿ ಬರ್ಲಿ, ತೃಪ್ತಿ ಬರ್ರಿ, ಸುರೇಶ ಏ ಮೈಲಾರಿ ಬಾ, ನೀನ್ ಆ ಕಡೆ ಹೋಗು, ಆ ಸೆಕ್ಷನ್ಗೆ ಹೋಗು. ಗೋಪಾಲ ಇಲ್ಲಿ ಬಾ, ಇಲ್ಲಿ ಒಂದ್ ಸೆಕೆಂಡ್ ಬಾ. ಹಾ, Okay, thank you. Gopal ನಿಂತ್ಕೋ, ತೃಪ್ತಿ ಈ ಕಡೆ ಸೈಡ್ ಆಗ. ಹಾ, ಇದರ್ ದೇಖೋ. ಆ ಎಲ್ರು ಈ ಕಡೆ ಒಂದು ಗಮನಿಸ್ಕೊಡ್ರಿ, ಇದೊಂದು ವಿಶೇಷವಾದ ವಿಡಿಯೋ ಮಾಡಾಕತ್ತೀವಿ. ಏನಪ್ಪಾ ಅಂದ್ರ, ಬಹುತೇಕ ಎಲ್ಲಾ ಊರುಗಳಲ್ಲಿ ಕಾರ್ಯಕ್ರಮ ಕೊಡಕ್ ಹೋಗಿರ್ತೀವಲ್ಲ, ಮೋಸ್ಟ್ಲಿ ಆರ್ಗನೈಸರ್ ಅಂದ್ರೆ ಈ ಊರಾಗ ಹೆಂಗದಾರಲ್ಲ ಆ ತರ ಆರ್ಗನೈಸರ್ ಇರಬೇಕು. ಯಾಕನ್ನೋದು ಕಾರಣ ಹೇಳ್ತೀನಿ. ಮೊದಲಿಗೆ ಇಲ್ಲಿ ಕಾರ್ಯಕ್ರಮ ನೋಡಾಕ ಬಂದವರು ಎಲ್ಲರೂ ಜಾನಪದ ಹಾಡ್ತಾ ಹಾಡನೇ ಕೇಳ್ತಾರ ಅನ್ನೋದು ತಪ್ಪು ಕಲ್ಪನೆ, ಎಲ್ಲರೂ ಸಿನಿಮಾ ಹಾಡುಗಳನ್ನೇ ಕೇಳ್ತಾರ ಅನ್ನೋದು ತಪ್ಪು ಕಲ್ಪನೆ. ಆದ್ರೆ ಎರಡೂ ವರ್ಗದ ಜನಾಂಗ ಇರ್ತಾರ ಅನ್ನೋದನ್ನಂತ ತಿಳುವಳಿಕೆ ಮಾಡಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೆ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ಭಗತ್ ಸಿಂಗ್ ಕ್ರಾಂತಿ ವೇದಿಕೆಗೆ ಬರಲಿ ಜೋರಾದ ಚಪ್ಪಾಳೆ. ಈ ಕಡೆ ಸಿನಿಮಾ ಹಾಡುಗಳನ್ನ ಹಾಡಿ ಮನರಂಜನೆ ನೀಡ್ತಾರೆ. ಈ ಕಡೆ ನೀವು ಹೇಳುದು ಬೇಡ, ಕೂಗು ಶಿಳ್ಳೆ ಬಂದ್ರೆ ಭಾರಿ ಐತೆ ಅಂತಲ್ಲ. ಈ ಕಡೆ ಕೂಗು ಶಿಳ್ಳೆ ಹಾಡುಗಳನ್ನ ಹಾಡಿ ನಿಮಗೆ ಮನರಂಜನೆ ಕೊಟ್ರ ಇಲ್ಲಿ ಮನಸ್ಸು ಮುಟ್ಟುವಂತ, ಹೃದಯ ಮುಟ್ಟುವಂತ ಹಾಡುಗಳು ಈ ಕಡೆ. ಎರಡೂ ಹಾಡುಗಳು ಜೊತೆಯಾಗಿ ನಿಮಗೆ ಬರ್ತಾವಲ್ಲ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ಕಮಿಟಿಗೆ. ಇನ್ನು ಎರಡು ವರ್ಗದ ಮನಸ್ಸುಗಳನ್ನ ಗೆಲ್ಲದಕ್ಕೆ ನಾವು ಸೆಂಟ್ರಕ್ಕೆ ನಿಂತ್ಕೊಂಡಿವಿ. ಗೋಪಾಲ್ ಉಗಾರ, ಗೋಪಾಲ್ ಇಂಚಗೇರಿ ಅವರು ಕಾಮಿಡಿ ಮಾಡಾಕ ಬಹುತೇಕ ಎರಡು ವರ್ಗಗಳನ್ನ ಆ, ಮನಸ್ಸೆಳೆಯುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಇನ್ನ ಜೂನಿಯರ್ ರವಿಚಂದ್ರ ಅವ್ರನ್ನದಾರ, ಇನ್ನ ಡ್ಯಾನ್ಸ್ ಐತಿ. ಇವತ್ತ ಭರಪೂರ ಕಾರ್ಯಕ್ರಮ ನಿಮ್ಮ ಜೊತೆಗಿರುತ್ತ. ಎರಡು ವರ್ಗದ ಒಂದು ಕಲಾವಿದರನ್ನ ಮತ್ತೆ ಬೋರ್ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. Thank you. Okay, ಈಗ ಜೀ ಕನ್ನಡ ವಾಹಿನಿಯ ಖ್ಯಾತ ಗಾಯಕಿ ನಮ್ಮ ಸುಹಾನಾ ಸೈಯದ್ ಅವರು ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾಡು. ಹಿರಿಯರು ನಮ್ಮ ತಾಯಂದ್ರ ಬಾಜನ ಕೂತ್ಕೊಂಡಿದ್ರಿ, ಸಿನಿಮಾ ಹಾಡುಗಳನ್ನು ಕೂಡ ತುಂಬಾ ಅಪೇಕ್ಷೆ ಪಡ್ತೀವಿ. ಇದಾಗಿಂದ ಜಾನಪದ ಲೋಕಕ್ಕೆ ಎಂಟ್ರಿ ಆಗೋಣ. Okay, ready, check.
ಗ್ರಾಮದ ಆರಾಧ್ಯ ದೈವಾಗಿರುವಂಥ ತಾಯಿ ಶ್ರೀ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇದು ಕಲಾಸಿಂಚನ ಮೆಲೋಡೀಸ್. ಅಣ್ಣನನ್ನು ನೋಡಬೇಕೆಂದರೆ ಬಸವಣ್ಣನ ನೋಡ, ಅಕ್ಕನನ್ನ ನೋಡಬೇಕೆಂದರೆ ಅಕ್ಕಮಾದೇವಿಯನ್ನು ನೋಡ, ಪುಣ್ಯ ಕೋಟೆ ನೋಡ್ಬೇಕೆಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನ ನೋಡ, ಸಂವಿಧಾನ ಶಿಲ್ಪಿ ನೋಡ್ಬೇಕೆಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೋಡ, ಕ್ರೀಡಾಪಟು ನೋಡ್ಬೇಕೆಂದ್ರೆ ಸಚಿನ್ ತೆಂಡೂಲ್ಕರ್ ಅವರು ನೋಡ, ವೀರ ಶೂರ ನೋಡ್ಬೇಕೆಂದ್ರೆ ಸಂಗೊಳ್ಳಿ ರಾಯನ್ ನೋಡ, ವೀರ ರಾಣಿ ನೋಡ್ಬೇಕೆಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ್ ನೋಡ, ಭಾವೈಕ್ಯತೆ ರಾಷ್ಟ್ರ ನೋಡ್ಬೇಕೆಂದ್ರೆ ಭಾರತ ದೇಶ ನೋಡ, ಕಲೆಯ ರಾಜ್ಯ ನೋಡ್ಬೇಕೆಂದ್ರೆ ಕರ್ನಾಟಕ ರಾಜ್ಯ ನೋಡ, ಕಲಾವಿದರನ್ನ ಪ್ರೀತಿಸುವ ಜಿಲ್ಲೆ ಅಂದ್ರೆ ಅದು ಬಾಗಲಕೋಟೆ ಜಿಲ್ಲೆ ನೋಡ. ಅದರಾಗ ಕಲಾವಿದರನ್ನ ಕರೆಸಿ ತರಿಸಿ ಚಪ್ಪಾಳೆ ತಟ್ಟಿ ಹರಿಸುವ ಏಕೈಕ ಜನತೆ ಅಂದ್ರೆ ನನ್ನ ಪ್ರೀತಿಯ ರಂಜನಿಗೆ ಜನತೆ ನೋಡ, ರಂಜನಿಗೆ ಜನತೆ ನೋಡ ಅಂತ ಹೇಳ್ತಾ ಓಕೆ, ಈಗ ಮುಂದಿನ ಗೀತೆ ಜೀ ಕನ್ನಡ ವಾಹಿನಿಯ ಸರಿಗಮಪ ಚಾಂಪಿಯನ್ಶಿಪ್ ವಿನ್ನರ್ ಸುಹಾನಾ ಸೈಯದ್ ಅವರ ಧ್ವನಿಯಲ್ಲಿ. ಆಟ ಆಡೋ ವಯಸ್ಸಿನಲ್ಲಿ ಹೆಸರು ಮಾಡಿ, ಗಳಿಸೋ ವಯಸ್ಸಿನಲ್ಲಿ ದಾನ ಮಾಡಿ, ರಾಜನಂತೆ ಮೆರೆಯುತ್ತಿರುವ ವಯಸ್ಸಿನಲ್ಲಿ ರಾಜಭಾರವನ್ನೇ ಬಿಟ್ಟು ಇವತ್ತು ಇಪ್ಪತ್ತೈದು ಐವತ್ತು ಕೆಜಿ ರೇಷನ್ ಕೊಟ್ಟು ಇಪ್ಪತ್ತು ಸಲ ಸ್ಟೇಟಸ್ ಇಡೋ ಜನರನ್ನು ನಾವು ನೋಡಿದ್ದೇವೆ. ಆದ್ರೆ ಕೋಟಿ ಕೋಟಿಗಟ್ಟಲೆ ದಾನ ಮಾಡಿ ಯಾರ ಮುಂದೆ ಹೇಳದೆ ಕಣ್ಮರೆಯಾಗಿರುವ ಕನ್ನಡದ ಕಣ್ಮನೆ ಮೇರು ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೋಸ್ಕರ ಈಗ ಒಂದು ಸುಂದರವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ನಿಮ್ಮ ಎಲ್ಲರ ಮೊಬೈಲ್ ಟಾರ್ಚ್ಗಳನ್ನು ದಯವಿಟ್ಟು ಆನ್ ಮಾಡೋದ್ರ ಮುಖಾಂತರ ಈ ಒಂದು ಗೀತೆಗೆ ಶೋಭೆ ನೀಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಹಾ, ದಯವಿಟ್ಟು ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ರಲ್ಲ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ವಿಶೇಷವಾಗಿರುವಂತಹ ಹಾಡನ್ನು ಈ ವೇದಿಕೆ ಮೇಲೆ ತೆಗೆದುಕೊಂಡು ಬರ್ತೀವಿ ಈಗ. ಏ ಸೂಪರ್, ನೋಡಲ್ಲಿ ನಮ್ಮ ತಾಯಂದ್ರ ಹಚ್ಚಾಕತ್ತಾರ. ದಯವಿಟ್ಟು ಎಲ್ಲರೂ ಮೊಬೈಲ್ ಎಲ್ಲೆಲ್ಲಿದ್ರಿ ಎಲ್ಲರೂ? ಏ ಸೂಪರ್, ಹಾ ಇದು ಶಿವು ಬರೋಬ್ರಿ. ಹಾ, ನಿಮ್ಮ ಬೆಳಕಿನೊಳಗೆ ಈ ಹಾಡನ್ನ ಹಾಡ್ತೀವಿ ನಾವು. ಎಲ್ಲಾ ಕೆಲವರು ಬಂದು ಜಾಯ್ನ್ ಆಗ್ತಾರೆ ಈಗ ನಾವು. ಈಗ ಬ್ಯೂಟಿಫುಲ್, ಏ ಸೂಪರ್, ಅಬಾಬಾಬಾಬಾ, ಇದು ಬೇಕಾಗಿತ್ತು. ಆ ಇದು ಲೈಟಿಂಗ್, ನಮ್ಮೂರಿನ ಗೌರವ. ಪೂರ್ತಿ ವಿಡಿಯೋ ಮಾಡ್ತೀನಿ ಇದನ್ನ. ಎಲ್ಲರ ಮೊಬೈಲ್ ಆನ್ ಮಾಡ್ರಿ. ನಿಮ್ಮ ಮೊಬೈಲ್ ನಿಮ್ಮ ಕೈಯಾಗಿತ್ತು ಅಂದ್ರ
ನಿಮ್ಮ ಲವರ್ ಮ್ಯಾಗ ಆನ್ ಆಗಿತ್ತು ನೋಡಿ, ಯಾರು ಮೊಬೈಲ್ ಟಾರ್ಚ್ ಆನ್ ಮಾಡಲ್ಲ.
ಆ.
ನಮಸ್ಕಾರ ರೀ. ಎಲ್ಲ ಹಾಡಕ್ ರೆಡಿ ಇದ್ದೀರಿ? ಈಗಾಗ್ಲೇ ಯಾವ ಹಾಡು ಹಾಡ್ತಾ ಇದೀನಿ ಅಂತ ಗೊತ್ತಾಗಿರತ್ತೆ ನಿಮ್ಗಲ್ವಾ? ನನ್ ಜೊತೆ ನೀವೆಲ್ಲ ಹಾಡ್ತೀರಿ? ಬಹಳ ಚೆನ್ನಾಗಿ.